ಅದು ಇಂಜೆಕ್ಷನ್ ಕೊಟ್ಟೇಟಿಗೆ ಒಂದು ಒಂದು ಹತ್ತು ನಿಮಿಷ ಆದ ತಕ್ಷಣ ಮಂಕಾಯ್ತದೆ. ಅದ್ರ ಮೇಲೆ ಇನ್ನೊಂದು ಕಲ್ಲು ಕಟ್ಟಿ ಕಟ್ಟಿ ತುಂಬಿ ಇದು ಮಾಡ್ತಾರೆ.
ಅಯ್ಯೋ ಹಿಂಸೆ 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 ಪಟ್ಬಿಡ್ತಾರೆ ಪ ಕಾಲಿಗೆ ಹಗ್ಗ ಕಟ್ಬಿಟ್ಟು ಒಳೆ ಮಾ ಒಳೆ ಕುರಿ ತುಂಬಂಗೆ ತುಂಬಿ ಎಸೆದು.
ಬೆಳಗಾನ ಬೆಳಗ್ಗೆಯಿಂದ ಸಾಕಾಗಿರ್ತೀವಿ ಗೇದಿ, ಬೆಳಗಾನ ಒಂದು ಅರ್ಧ ಗಂಟೆ ನಿದ್ದೆ ಮಾಡ್ತೀವಿ. ರಾತ್ರಿ ಹೊತ್ತೆ ಕ ಮನೆ ತಾವ ಕಟ್ಟಾಕಿರೋದನ್ನೇ ಬಿಚ್ಕ ಬಿಚ್ಕ ಹೋಯ್ತಾವ್ರೆ. ಇನ್ನು ಹೆಂಗೆ ಜೀವನ ಮಾಡೋದು ನಾವು?
ಸರ್, ಈ ಹಸು ಸಾಕೋದ್ರಲ್ಲಿ ಎಷ್ಟು ಕಷ್ಟ ಅನ್ನೋದು ರೈತರಿಗೆ ಗೊತ್ತು. ಅಂದ್ರೂ ಇಷ್ಟೊಂದು ಕಳ್ತನ ಮಾಡ್ತಾರಲ್ಲ, ಎಷ್ಟು ಬಡವರು ಎಷ್ಟು ಶ್ರಮಪಟ್ಟು ಮಾಡ್ತಾರೆ, ಬಿಸಿಲು ಅಂದಂತಿ ಮಳೆ ಅಂದಂತಿ ಶ್ರಮಪಟ್ಟು ಮಾಡ್ತಾರೆ. ಅದನ್ನು ಈ ಥರ ಕಳ್ಳರು ಎಲ್ಲ ಹಿಡ್ಕೊಂಡು ಹೋದರೆ ಬಡವರು ಹೆಂಗೆ ಬದುಕ್ತಾರೆ? ಹಾಂ, ಅಂಥದ್ರಲ್ಲಿ MYSURU ಸಿಟಿ ಸರೌಂಡಲ್ಲಿ ಹಸು ಸಾಕೋದ್ರಲ್ಲೇ ಕಷ್ಟ ಅನುಭವಿಸ್ತಾ ಇದ್ದೀವಿ. ಅದ್ರಲ್ಲಿ ಬೇರೆ ಈಗ ಒಟ್ಟು ಬೂಸದ ಬೆಲೆ ಜಾಸ್ತಿಯಾಗಿ ಅಂದ್ರೂ ಬಿಡಬೇಕಾ, ಮಾಡ್ಬ ಮಾಡಲೇಬೇಕಂತ ದುಡೋದ್ರಿಂದ ರೈತರು ಎಲ್ಲ ಹೈನುಗಾರಿಕೆ ಮಾಡಲೇಬೇಕು ಅಂತ ಶ್ರಮಪಟ್ಟು ಮಾಡ್ತಾಯಿದ್ದೀವಿ. ಅಂಥದ್ರಲ್ಲೂ ಇಂಥ ಕಳ್ಳರು ಇಂಥ ಮೂಕ ಪ್ರಾಣಿಗಳನ್ನ ಕರ್ಕೊಂಡೋಗಿ ಕಾಲಿಗೆ ಹಗ್ಗ ಕಟ್ಟಿ ತುಂಬ್ಕೊಂಡು ಪಾಪ ಅವು ಕಾಲು ಕರಿದಂತೆ ಎಲ್ಲ ಅವು ಕೆಚ್ಚಲು ಬಾವು ಆಗಿ ಬಡವ್ರ ಹೊಟ್ಟೆ ಮೇಲೆ ಏನು ಹೊಡಿತಾರೆ ಅನ್ನೋದು ನಮಗೆ ಗೊತ್ತಿಲ್ಲ. ಹಸು ಸಾಕೋದು ಎಷ್ಟು ಕಷ್ಟ ಅನ್ನೋದು ರೈತರು ಹೈನುಗಾರಿಕೆ ಮಾಡ್ತಿರೋರಿಗೆ ಗೊತ್ತು ಸರ್. ಅದಲ್ದಂತೆ MYSURU ಸಿಟಿ ಸರೌಂಡಲ್ಲಿ ಹಸು ಹಸು ಕಳ್ತನ ಮಾತ್ರ ವಿಪರೀತ ಆಗ್ಬಿಟ್ಟೈತೆ. ವಿಪರೀತನೇ, ಜ ಮಲ್ಕೊಳಕ್ಕಾಗಲ್ಲ, ಈ ಥರ ಬಿಡೋಕ್ಕಾಗಲ್ಲ ಸರ್. ಹಸುಗಳ್ನ ಈಗ ಕಾಲು ಕಟ್ಬಿಟ್ಟು ಅಯ್ಯೋ ಹಿಂಸೆ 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 ಪಟ್ಬಿಡ್ತಾರೆ ಪ ಕಾಲಿಗೆ ಹಗ್ಗ ಕಟ್ಬಿಟ್ಟು ಒಳೆ ಮಾ ಒಳೆ ಕುರಿ ತುಂಬಂಗೆ ತುಂಬಿ ಎಸೆದು ಕಾರು ಗೀರು ಎಲ್ಲದಕ್ಕೂ ಹಾಕಿ ತುಂಬಿ ಒಂದ್ರ ಮೇಲೆ ಒಂದು ಒಂದ್ರ ಮೇಲೆ ಒಂದು ಒಳ್ಳೆ ಕಟ್ಟಡಗಳು ಕಟ್ತಾರಲ್ಲ ಆ ಥರ ಕಟ್ ಕಟ್ಟಂಗೆ ಬಿಸಾಕಿ ಬಿಸಾಕಿ ಕಾಲು ಕೈ ಎಲ್ಲನೂ ಇದು ಕರಿ ಕುರಿ ತುಂಬಂಗೆ ತುಂಬೋದು ಸರ್. ಅದಲ್ದಂತೆ ಅದನ್ನ ತಗೊಂಡೋಗಿ ವಿತ್ತು ಯಾರು ಸಪೋರ್ಟ್ ಕೊಡ್ತಾರೋ ಅದಂತೂ ಗೊತ್ತಿಲ್ಲ. ಅಂದ್ರೂ ಬಡವ್ರ ಹೊಟ್ಟೆ ಮೇಲೆ ಹೊಡಿತಾ ಇದ್ದಾರೆ ಸರ್.
ಇದು ಮರಕ್ಕೆ ಇಂಗ್ಲೀಷನ್ ಕೊಟ್ಬಿಟ್ಟು ಅದು ಇಂಗ್ಲೀಷನ್ ಕೊಟ್ಟೇಟಿಗೆ ಒಂದು ಒಂದು ಹತ್ತು ನಿಮಿಷ ಆದ ತಕ್ಷಣ ಮಂಕಾಯ್ತದೆ. ಅದ್ರ ಮೇಲೆ ಇನ್ನೊಂದು ಕಲ್ಲು ಕಟ್ಟಿ ಕಟ್ಟಿ ತುಂಬಿ ಇದು ಮಾಡ್ತಾರೆ. ಅದು ಹೋಗಿ ನಾವು ನಾವು ಹಾಫ್ ಆನ್ ಅವರ್ ಅವರ್ ಐತ್ಲೆ ಅದಕ್ಕೆ ಜ್ಞಾನ ಬರೋದು, ಅಲ್ಲಿ ಗಂಟ ಜ್ಞಾನ ಬರೋಲ್ಲ. ಅದಕ್ಕೆ ಗಲಾಟೆನೇ ಮಾಡಲ್ಲ ಹಸುನು. ಅದೇನಾಗೋಯ್ತು ಅವ್ರಿಗೆ ನೋಡಿ, ಹಸುಗೆ ಕತ್ತು ತೋರಿಸ್ತಾನೆ ಊದ್ಕೊಂಡಿರೋದು, ಅದು ಇಂಗ್ಲೀಷನ್ ಹೊಡೆದಿರೋದು. ಅದು ಅದು ಇದಾಗಿ ವ ಜ್ಞಾನ ಬರೋಲ್ಲ ಅದಕ್ಕೆ. ಅದ್ರ ಮೇಲೆ ಒಳ್ಳೆ ಕುರಿ ತುಂಬಂಗೆ ಅದ್ರ ಮೇಲೆ ಒಂದು ಅಡಿ ಅಷ್ಟರಲ್ಲಿ ಒಂದು ಹಸು ನಿಲ್ಲೋದೇ ಕಷ್ಟ, ನಾಲ್ಕು ಹಸು ಹಾಕಿದ್ದಾರೆ. ಏನಾಗೈತೆ ಅಂತಂದರೆ ಇಲ್ಲಿ ಒಂಚೂರು ನಿದ್ದೆ ಮಾಡಿ ಕಣ್ಣು ಮುಚ್ಕೊಂಡು ನಿದ್ದೆ ಮಾಡೋಂಗಿಲ್ಲ. ಮನೆ ಮುಂದೆನೇ ಬೈದು ಕತ್ ಕುಯ್ಕೊಂಡು ತಗೊಂಬಂದ್ಬಿಡ್ತಾರೆ, ಎಳ್ಕೊಂಬಂದ್ಬಿಡ್ತಾರೆ. ಅವ್ರಿಗೆ ಈ ಥರ ರಾಜಾರೋಷ ಆಗ್ಬಿಟ್ಟಿದೆ.
ಅದು ಇಲ್ಲಿ ನೋಡಿ, ಅದಕ್ಕೆ ಎಲ್ಲ ನೋವು, ಹುಷಾರಿಲ್ಲ. ಈಗ ಸುಧಾರಿಸ್ಕೋಬೇಕು ಅಂದರೆ ಒಂದು ವಾರ ಆಗಬೇಕು. ಇಂಗ್ಲೀಷನ್ ಮಾಡಿಸ್ಬೇಕು, ಡಾಕ್ಟರ್ ಕರ್ಕೊಬಂದು ಇಂಗ್ಲೀಷನ್ ಮಾಡಿಸ್ಬೇಕು. ಮಿನಿಮಮ್ ಒಂದು ವಾರ ಬೇಕು. ಈಗ ಒಂದು ಕರಿ ಹಸು, ಮೂರು ತೆನೆ ಹಸು ಆಗಿದೆ. ಇದು ಮಾಡ್ಕೊಂಡು ಈಗ ಅದೇನಾರ ಒಂದಕ್ಕೊಂದು ವೇಟ್ ಆಗಿದ್ರೆ ಒಳಗಡೆ ಕರು ಹೋಯ್ತು, ಉಳಿಯಲ್ಲ, ಕರು ಉಳಿಯಲ್ಲ. ಹಂಗಾಗಿ ಇವರು ನಮಗೆ ಒಂದು ಸ್ವಲ್ಪ ಸಹಾಯ ಮಾಡಬೇಕು. ಈ ಥರ ಭಾರಿ ಜಾಸ್ತಿ ಆಗ್ಬಿಟ್ಟೈತೆ ಗಲಾಟೆ ಇತ್ತು. ಏನು ದಿನಾ ಕರೀತಾ ಇರ್ತೇವೆ. POLICE ಬಿಟ್ಟು ಜಾಸ್ತಿ ಮಾಡಬೇಕು. ಪಾಪ ಅವರು ಮಾಡ್ತಾರೆ, ಇಲ್ಲ ಅಂತಿಲ್ಲ. ಇವತ್ತು ಇವತ್ತು ಅವರಿಂದನೇ ಇದಾಗಿದೆ ಅದು. ಆದರೆ ಅವರು ಕಣ್ ತಪ್ಪಿಸಿ ಕಣ್ ತಪ್ಪಿಸಿ ಬರ್ತಾಯಿದ್ದಾರೆ ಸರ್.
ಸರ್ ನೈಟ್ ಬರ್ತಾರೆ ಹನ್ನೆರಡುವರೆ, ಒಂದು ಗಂಟೆ, ಎರಡು ಗಂಟೆಗೆ, ಎರಡು ಗಂಟೆಗೆ ಒಳಗೆ ಬರ್ತಾರೆ, ಹಾಕೋ ಹೋಗ್ತಾವ್ರೆ ಡೈಲಿ ಬಂದು ಬಂದು.
ಹನ್ನೆರಡು ಹನ್ನೆರಡುವರೆ.
ಅಲ್ಲಿ ಇಲ್ಲಿ ಅಂತ ಅಲ್ಲ, ಇಲ್ಲೊಂದು ದಿವಸ ಮಾಡಿದ್ರೆ ಐದು ದಿನ ಬೇರೆ ಕಡೆ ಐದು ದಿನ ಮಾಡ್ತಾರೆ, ಇನ್ನೊಂದು ಐದು ದಿನ ಬೇರೆ ಕಡೆ ಮಾಡ್ತಾರೆ. ಹಂಗೆ ಮಾಡ್ಕೊಂಡು ಮಾಡ್ಕೊಂಡು ದನಿನವ್ರಿಗೆಲ್ಲ ಅವಳಿ ಜಾಸ್ತಿ ಆಗೋಗೈತೆ. ಬೆಳಗಾನ ಬೆಳಗ್ಗೆಯಿಂದ ಸಾಕಾಗಿರ್ತೀವಿ ಗೇದಿ, ಬೆಳಗಾನ ಒಂದು ಅರ್ಧ ಗಂಟೆ ನಿದ್ದೆ ಮಾಡ್ತೀವಿ, ರಾತ್ರಿ ಹೊತ್ತೆ ಕ ಮನೆ ತಾವ ಕಟಾಕಿರೋದನ್ನೇ ಬಿಚ್ಕ ಬಿಚ್ಕ ಹೋಯ್ತಾವ್ರೆ. ಇನ್ನು ಹೆಂಗೆ ಜೀವನ ಮಾಡೋದು ನಾವು? ಜೀವನ ಮಾಡೋದೆಲ್ಲ ಭಾರಿ ಕಷ್ಟ ಆಗೋಗೈತೆ.
ಈ ಕಳ್ತನ ಆಗಿರೋ ಹಸುಗಳು ಏನಾರು ಸಿಗ್ತಾವ?
ಸೆ ಎಲ್ಲೂ ಸಿಕ್ಕಿಲ್ಲ ಸರ್.
ಎಲ್ಲೂ ಸಿಗಲ್ಲ ಸರ್.
ಯಾವುದೋ ಒಂದು ಯಾವುದೋ ಒಂದು ಹಿಂಗೆ ಅನ್ನಿಸಲಕ್ಕೆ ಸಿಕ್ಕಿದಾಗ ಸಿಕ್ತು ಅಂತೀವಿ ಸರ್.
ಈ ಥರ ಸರ್, ಈ ಥರ ಹಿಂಗೆ ಸಿಕ್ಕಿದ್ರೆ.
ಸಿಕ್ಕಲಿಲ್ಲ ಅಂದಾಗ ಅದ್ರದ್ದು ಮೂಳೆನೂ ಕಾಣ್ತಲ್ಲ, ಏನೂ ಇಲ್ಲ. ನಾವು ಏನಾಗುತ್ತೆ ಅಂತ ಗೊತ್ತಾಗಲ್ಲ. ನಾವು ಸಾಲ ಮಾಡಿ ಮಾಡಿ ಬಂಡವಾಳ ಹಾಕ್ತಾಯಿದ್ದೀವಿ. ಗೌರ್ಮೆಂಟಿಂದ ಏನೂ ಬರೋಲ್ಲ, ಯಾರಿಂದ ಏನೂ ಬರೋಲ್ಲ ನಮಗೆ. ನಾವೇ ತೊಂದರೆಲಿ ಗೇದಿ ಗೇದಿ ಅಲ್ಲಿ ಇಲ್ಲಿ ಸಾಲ ಮಾಡ್ಕೊಂಡು ಮಾಡ್ತಾಯಿದ್ದೀವಿ. ಬಟ್ ಏನಂದರೆ ಕಳೆ ಹೊಡೋ ಬುಸ ಎಲ್ಲ ರೈಟ್ ಜಾಸ್ತಿ ಆಗಿರೋದ್ರಿಂದ ರೈತರುಗಳೆಲ್ಲ ಭಾರಿ ಕಣ್ಗಟ್ಟುಗಳವ್ರೆ. ಆದರೂ ಹುಡುಗರೆಲ್ಲ ಹೆಂಗೋ ಕೆಲಸ ಇಲ್ಲ, ಅದು ಇಲ್ಲ ಇದು ಇಲ್ಲ ಅಂದ್ಬಿಟ್ಟು ಹೆಂಗೋ ಒಂದೊಂದು ನಾಲ್ಕು ಕರುಗಳು ಹಸುಗಳು ತಂದು ಹೆಂಗೋ ಅವ್ರ ಜೀವನ ಅವ್ರು ಮಾಡ್ಕೊಯ್ತಾರೆ. ಆ ಜೀವನ ಮಾಡೋಕ್ಕೂ ಇವರೇ ಕಳ್ಳರುಗಳೇ ಕಾರಣ, ಏನೂ ಮಡಗ್ತಾ ಇಲ್ಲ.